परमधामदिं शिवतानु बन्दिहनु नेनेयिरे प्रियतन्दयनु मनवेणी परमात्मा मरे तिरुवे आ सुखदातन मैने मनवेणी परमात्मना मरे तिरुवे आ सुखदातना मैने मनवेनी परमात्मा E कदा तनानि मनवेनि परमात्मना परमात्मन मरे तिुवे आ सुखदातन ने मनवे नी परमात्मन నీడ ఆశివను ఆ శాంత నీడవ ఆ శివను శక్తియ తుంగువ పరశివను परमात्मन तिरुवे आ सुखदातना निन मन वेणी परमात्मना शिव परमात्मना पिता परमात्मा ओम शांति ಇಂದಿನ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾರ್ಥ ಮುರುಳಿ ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ನೀವು ತಂದೆಯನ್ನು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಆತ್ಮನಲ್ಲಿ ಪ್ರಕಾಶ ಬರುತ್ತದೆ ಜ್ಞಾನವಂತ ಆತ್ಮರು ಕಾಂತಿಯುಳ್ಳವರಾಗಿರುತ್ತಾರೆ ಪ್ರಶ್ನೆ ಮಾಯೆಯು ಎಂತಹ ಮಕ್ಕಳಿಗೆ ಸ್ವಲ್ಪವೂ ತೊಂದರೆ ಕೊಡುವುದಿಲ್ಲ ಉತ್ತರ ಯಾರು ಪಕ್ಕಾ ಯೋಗಿಗಳಾಗಿರುತ್ತಾರೆ ಯೋಗ ಬಲದಿಂದ ತಮ್ಮ ಸರ್ವ ಕರ್ಮೇಂದ್ರಿಯಗಳನ್ನು ಶೀತಲ ಮಾಡಿಕೊಂಡಿರುತ್ತಾರೆ ಯೋಗದಲ್ಲಿರುವ ಪರಿಶ್ರಮ ಪಡುತ್ತಾರೆ ಅವರಿಗೆ ಮಾಯೆ ಸ್ವಲ್ಪವೂ ತೊಂದರೆ ಕೊಡುವುದಿಲ್ಲ ಯಾವಾಗ ನೀವು ಪಕ್ಕಾ ಯೋಗಿಗಳಾಗುತ್ತೀರಿ ಆಗ ಯೋಗ್ಯರಾಗುತ್ತೀರಿ ಯೋಗ್ಯರಾಗಲು ಮೊದಲನೆಯದು ಪವಿತ್ರತೆಯಾಗಿದೆ ಓಂ ಶಾಂತಿ ಮಧುರಾತಿ ಮಧುರ ಮಕ್ಕಳಿಗೆ ತಂದೆ ಕುಳಿತು ತಿಳಿಸಿಕೊಡುತ್ತಾರೆ ಅಜ್ಞಾನದ ಕಾರಣ ನಿಮ್ಮ ಆತ್ಮವು ಕಳೆಗುಂದಿದೆ ವಜ್ರದಲ್ಲಿ ಒಳಪಿರುತ್ತದೆ ಎಲ್ಲವೇ ಕಲ್ಲಿನಲ್ಲಿ ಒಳಪಿರುವುದಿಲ್ಲ ಕಲ್ಲಿನ ತರಹ ಕಳೆಗುಂದಿದೆ ಎಂದು ಹೇಳಲಾಗುತ್ತದೆ ನಂತರ ಜಾಗೃತರಾದಾಗ ಇವರು ಪಾರಸಮಣಿ ಎಂದು ಹೇಳಲಾಗುತ್ತದೆ ಈಗ ಅಜ್ಞಾನದ ಕಾರಣ ಆತ್ಮ ಜ್ಯೋತಿಯು ಕಳೆಗುಂದಿದೆ ಪೂರ್ಣ ಕಪ್ಪಾಗುವುದಿಲ್ಲ ಆಫ್ರಿಕಾದ ಕಡೆ ಎಷ್ಟು ಕಪ್ಪಾಗಿರುತ್ತಾರೆ ಶರೀರದ ರಚನೆಯಂತೂ ಅನೇಕ ಪ್ರಕಾರದಾಗಿರುತ್ತದೆ ಆದರೆ ಆತ್ಮವಂತೂ ಒಂದೇ ಆಗಿದೆ ನಾವು ಆತ್ಮರಾಗಿದ್ದೇವೆ ತಂದೆಯ ಮಕ್ಕಳಾಗಿದ್ದೇವೆ ಎಂದು ಈಗ ನೀವು ತಿಳಿಯಿರಿ ಈ ಜ್ಞಾನ ಪೂರ್ಣವಾಗಿತ್ತು ನಂತರ ನಿಧಾನ ನಿಧಾನವಾಗಿ ಹೊರಟು ಹೋಗಿದೆ ಹೊರಟು ಹೋಗಿ ಕೊನೆಗೆ ಏನೂ ಇಲ್ಲದಿರುವಾಗ ಅದಕ್ಕೆ ಅಜ್ಞಾನವೆಂದು ಹೇಳುತ್ತಾರೆ ನೀವು ಅಜ್ಞಾನಿಗಳಾಗಿದ್ದೀರಿ ಈಗ ಜ್ಞಾನ ಸಾಗರನಿಂದ ಜ್ಞಾನಿಗಳಾಗುತ್ತೀರಿ ಆತ್ಮವಂತೂ ಬಹಳ ಸೂಕ್ಷ್ಮವಾಗಿದೆ ಈ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ ತಂದೆಯೂ ಬಂದು ತಿಳಿಸಿಕೊಡುತ್ತಾರೆ ಮಕ್ಕಳನ್ನು ಜ್ಞಾನಪೂರ್ಣರನ್ನಾಗಿ ಮಾಡುತ್ತಾರೆ ಆಗ ಜಾಗೃತರಾಗುತ್ತೀರಿ ಮನೆ ಮನೆಯಲ್ಲಿ ಬೆಳಕಾಗುತ್ತದೆ ಈಗ ಮನೆ ಮನೆಯಲ್ಲಿ ಅಂಧಕಾರವಿದೆ ಅರ್ಥಾತ್ ಆತ್ಮವು ಕಾಂತಿ ಇಲ್ಲದಂತಾಗಿದೆ ಈಗ ತಂದೆಯು ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ಒಳಪು ಬರುತ್ತದೆ ಪುನಃ ನೀವು ಜ್ಞಾನವಂತರಾಗುತ್ತೀರಿ ತಂದೆಯು ಯಾರ ನಿಂದನೆಯನ್ನು ಮಾಡುವುದಿಲ್ಲ ಈ ನಾಟಕದ ರಹಸ್ಯವನ್ನು ತಿಳಿಸುತ್ತಾರೆ ಮಕ್ಕಳಿಗೆ ಹೇಳಿದ್ದಾರಲ್ಲವೇ ಇವರಂತೂ ಎಲ್ಲರೂ ಮೂಢಮತಿಗಳಾಗಿದ್ದಾರೆ ಯಾರು ಹೇಳುತ್ತಾರೆ ತಂದೆ ಮಕ್ಕಳೇ ನಿಮ್ಮ ಬುದ್ಧಿಯು ಶ್ರೀಮತ ಅನುಸಾರ ಎಷ್ಟು ಸುಂದರವಾಗಿತ್ತೋ ಈಗ ನೀವು ಅದನ್ನು ಅನುಭವ ಮಾಡುತ್ತೀರಲ್ಲವೇ ನಿಮಗೆ ಜ್ಞಾನವೂ ಸಿಕ್ಕಿದೆ ಜ್ಞಾನಕ್ಕೆ ವಿದ್ಯೆ ಎಂದು ಹೇಳುತ್ತಾರೆ ತಂದೆಯ ವಿದ್ಯೆಯಿಂದ ನಮ್ಮ ಜ್ಯೋತಿಯು ಜಾಗೃತವಾಗುತ್ತದೆ ಇದಕ್ಕೆ ಸತ್ಯ ಸತ್ಯವಾದ ದೀಪಾವಳಿ ಎಂದು ಹೇಳುತ್ತಾರೆ ಬಾಲ್ಯದಲ್ಲಿ ಮಣ್ಣಿನ ಅಣತೆಯಲ್ಲಿ ಎಣ್ಣೆ ಹಾಕಿ ಜ್ಯೋತಿ ಬೆಳಗಿಸುತ್ತಿದ್ದೀರಿ ಆ ಪದ್ಧತಿಯು ನಡೆಯುತ್ತಿರುತ್ತದೆ ಅದರಿಂದೇನೂ ದೀಪಾವಳಿಯಾಗುವುದಿಲ್ಲ ಇದಂತೂ ಒಳಗಿರುವ ಆತ್ಮವು ಈನವಾಗಿದೆ ಮತ್ತೆ ತಂದೆ ಬಂದು ಜ್ಯೋತಿಯನ್ನು ಬೆಳಗಿಸಿದ್ದಾರೆ ಬಂದು ಮಕ್ಕಳಿಗೆ ಜ್ಞಾನ ಕೊಡುತ್ತಾರೆ ಓದಿಸುತ್ತಾರೆ ಶಾಲೆಯಲ್ಲಿ ಶಿಕ್ಷಕರು ಓದಿಸುತ್ತಾರಲ್ಲವೇ ಅದು ಸೀಮಿತ ಜ್ಞಾನವಾಗಿದೆ ಇದು ಬೇಹದ್ದಿನ ಜ್ಞಾನವಾಗಿದೆ ಯಾವುದೇ ಸಾಧು ಸಂತರು ಓದಿಸುತ್ತಾರಲ್ಲವೇ ರಚ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಎಂದಾದರೂ ಕೇಳಿದ್ದೀರಾ ಎಂದಾದರೂ ಯಾರಾದರೂ ಬಂದು ಓದಿಸಿದ್ದರೆ ಹೋಗಿ ನೋಡಿ ಎಲ್ಲಿಯಾದರೂ ಈ ಜ್ಞಾನವನ್ನು ಓದಿಸುತ್ತಾರೆಯೇ ಕೇವಲ ಒಬ್ಬ ತಂದೆ ಮಾತ್ರ ಓದಿಸುತ್ತಾರೆ ಆದ್ದರಿಂದ ಅವರ ಬಳಿ ಓದಬೇಕು ತಂದೆಯು ಅನಾಯಾಸವಾಗಿಯೇ ಬರುತ್ತಾರೆ ನಾನು ಬರುತ್ತಿದ್ದೇನೆಂದು ಡಂಗೂರವನ್ನು ಒಡಿಸುತ್ತಾರೇನೋ ಅನಾಯಾಸವಾಗಿಯೇ ಬಂದು ಪ್ರವೇಶ ಮಾಡುತ್ತಾರೆ ಎಲ್ಲಿಯವರೆಗೆ ಕರ್ಮೇಂದ್ರಿಯಗಳು ಸಿಗುವುದಿಲ್ಲವೋ ಅಲ್ಲಿಯವರೆಗೆ ಮಾತನಾಡಲು ಸಾಧ್ಯವಿಲ್ಲ ಆತ್ಮವು ಕರ್ಮೇಂದ್ರಿಯಗಳಿಲ್ಲದೆ ಮಾತನಾಡಲು ಸಾಧ್ಯವಿಲ್ಲ ಶರೀರದಲ್ಲಿ ಬಂದಾಗ ಶಬ್ದ ಬರುತ್ತದೆ ಇದನ್ನು ತಿಳಿಸಿದರೆ ಯಾರೂ ಒಪ್ಪುವುದಿಲ್ಲ ಮಕ್ಕಳಿಗೆ ಜ್ಞಾನ ಕೊಟ್ಟಾಗ ತಿಳಿದುಕೊಳ್ಳುತ್ತಾರೆ ಈ ಜ್ಞಾನವನ್ನು ಒಬ್ಬ ತಂದೆಯ ವಿನಃ ಯಾರೂ ಕೊಡಲು ಸಾಧ್ಯವಿಲ್ಲ ವಿನಾಶದ ಸಾಕ್ಷಾತ್ಕಾರವನ್ನು ಸಹ ಯಾರೂ ಬಯಸುವುದಿಲ್ಲ ಇದನ್ನು ತಂದೆಯೇ ಬಂದು ಸಾಕ್ಷಾತ್ಕಾರ ಮಾಡಿಸುತ್ತಾರೆ ನಾಟಕದನುಸಾರ ಈಗ ಹಳೆಯ ಪ್ರಪಂಚವು ಸಮಾಪ್ತಿಯಾಗಲಿದೆ ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತಿದೆ ಯಾರು ತಂದೆಯಿಂದ ಜ್ಞಾನ ತೆಗೆದುಕೊಳ್ಳಬೇಕಾಗಿದೆಯೋ ಅವರು ಬರುತ್ತಿರುತ್ತಾರೆ ಎಷ್ಟು ಜನರಿಗೆ ಜ್ಞಾನವನ್ನು ಕೊಟ್ಟಿರಬಹುದು ಲೆಕ್ಕವಿಲ್ಲದಷ್ಟು ಹಳ್ಳಿ ಹಳ್ಳಿಗಳಿಂದ ಅನೇಕರು ಬರುತ್ತಾರೆ ಈ ಆತ್ಮರ ಮತ್ತು ಪರಮಾತ್ಮನ ಮೇಳವು ಒಂದೇ ಬಾರಿ ನಡೆಯುತ್ತದೆ ಸಂಗಮ ಯುಗದಲ್ಲಿಯೇ ಬರುತ್ತಾರೆ ತಂದೆಯು ಬಂದು ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ ಯಾರು ತಮ್ಮ ಜ್ಯೋತಿಯನ್ನು ಬೆಳಗಿಸಿಕೊಂಡಿರುತ್ತಾರೆ ಅವರೇ ಹೋಗಿ ಅನ್ಯರ ಜ್ಯೋತಿಯನ್ನು ಬೆಳಗಿಸುತ್ತಾರೆ ಈಗ ಹಿಂತಿರುಗಿ ಹೋಗಬೇಕಾಗಿದೆ ಇದರಲ್ಲಿ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕಾಗುತ್ತದೆ ಭಕ್ತಿ ಮಾರ್ಗದಲ್ಲಿ ಅಂಧಕಾರವಿದೆ ಜ್ಞಾನ ಕೊಡುವವರು ಒಬ್ಬ ತಂದೆ ಮಾತ್ರ ಆಗಿದ್ದಾರೆ ಅವರು ಬರುವುದೇ ಸಂಗಮ ಯುಗದಲ್ಲಿ ಹಳೆಯ ಪ್ರಪಂಚದಲ್ಲಿ ಜ್ಞಾನ ಸಿಗಲು ಸಾಧ್ಯವಿಲ್ಲ ಇನ್ನೂ ನಲವತ್ತು ಸಾವಿರ ವರ್ಷಗಳಿವೆ ಎಂದು ಮನುಷ್ಯರ ಬುದ್ಧಿಯಲ್ಲಿದೆ ಆದ್ದರಿಂದ ಸಂಪೂರ್ಣ ಘೋರ ಅಂಧಕಾರದಲ್ಲಿದ್ದಾರೆ ನಲವತ್ತು ಸಾವಿರ ವರ್ಷಗಳ ನಂತರ ಭಗವಂತ ಬರುತ್ತಾನೆಂದು ತಿಳಿದುಕೊಂಡಿದ್ದಾರೆ ಇದು ಅಜ್ಞಾನವಾಯಿತಲ್ಲವೇ ಇದಕ್ಕೆ ಅಜ್ಞಾನ ಅಂಧಕಾರವೆಂದು ಹೇಳುತ್ತಾರೆ ಅಜ್ಞಾನಿಗಳಿಗೆ ಜ್ಞಾನವೂ ಬೇಕು ಭಕ್ತಿಗೆ ಜ್ಞಾನವೆಂದು ಹೇಳುತ್ತಾರೆ ಒಂದು ಕಡೆ ಜ್ಞಾನ ಸೂರ್ಯ ಬಂದಾಗ ಪ್ರಕಾಶವಾಗುತ್ತದೆ ಎಂದು ಹೇಳುತ್ತಾರೆಂದರೆ ಏನನ್ನು ತಿಳಿದುಕೊಂಡಿಲ್ಲ ಜ್ಞಾನ ಸೂರ್ಯ ಪ್ರಕಟವಾದಾಗ ಅಜ್ಞಾನ ಅಂಧಕಾರ ವಿನಾಶ ಜ್ಞಾನ ಸೂರ್ಯನೆಂದು ಯಾರಿಗೆ ಹೇಳುತ್ತಾರೆ ಯಾವಾಗ ಬಂದರೆಂದು ಯಾರಿಗೂ ಗೊತ್ತಿಲ್ಲ ಪಂಡಿತರು ಯಾರಾದರೂ ಇದ್ದರೆ ಯಾವಾಗ ಕಲಿಯುಗವು ಪೂರ್ಣವಾಗುವುದೋ ಆಗ ಬೆಳಕಾಗುವುದು ಎಂದು ಹೇಳುತ್ತಾರೆ ಆದರೆ ಏನನ್ನು ತಿಳಿದುಕೊಂಡಿಲ್ಲ ಇವೆಲ್ಲ ಮಾತುಗಳನ್ನು ತಂದೆಯೂ ಬಂದು ತಿಳಿಸಿಕೊಡುತ್ತಾರೆ ಮಕ್ಕಳೇ ನಂಬರ್ ವಾರ್ ತಿಳಿಯುತ್ತಾರೆ ಶಿಕ್ಷಕರು ಮಕ್ಕಳಿಗೆ ಓದಿಸುತ್ತಾರೆ ಆದರೆ ಮಕ್ಕಳು ಏಕರಸವಾಗಿ ಓದುವುದಿಲ್ಲ ವಿದ್ಯೆಯಲ್ಲಿ ಏಕರಸವಾದ ಅಂಕಗಳು ಎಂದೂ ಇರುವುದಿಲ್ಲ ನಿಮಗೆ ಗೊತ್ತಿದೆ ಬೇಹದ್ದಿನ ತಂದೆಯೂ ಬಂದಿದ್ದಾರೆ ಈಗ ಹಳೆಯ ಪ್ರಪಂಚದ ವಿನಾಶವು ಸನ್ಮುಖದಲ್ಲಿ ನಿಂತಿದೆ ಈಗಲೇ ತಂದೆಯಿಂದ ಜ್ಞಾನವನ್ನು ತೆಗೆದುಕೊಳ್ಳಬೇಕು ಯೋಗವನ್ನು ಕಲಿಯಬೇಕಾಗಿದೆ ಯೋಗದಿಂದಲೇ ವಿಕರ್ಮವು ವಿನಾಶವಾಗುತ್ತವೆ ತಂದೆಯು ತಿಳಿಸುತ್ತಾರೆ ಈ ಸಂಗಮ ಯುಗದಲ್ಲಿಯೇ ಬಂದು ನಾನು ಈ ಶರೀರದ ಆಧಾರ ಪಡೆಯುತ್ತೇನೆ ಅರ್ಥಾತ್ ಪ್ರಕೃತಿಯ ಆಧಾರ ಪಡೆಯುತ್ತೇನೆ ಗೀತೆಯಲ್ಲಿ ಈ ಶಬ್ದವಿದೆ ಬೇರೆ ಯಾವ ಶಾಸ್ತ್ರದ ಹೆಸರನ್ನು ತಂದೆಯು ತೆಗೆದುಕೊಳ್ಳುವುದಿಲ್ಲ ಒಂದೇ ಗೀತೆಯಾಗಿದೆ ಇದು ರಾಜಯೋಗದ ವಿದ್ಯೆಯಾಗಿದೆ ಗೀತೆಯೆಂದು ಹೆಸರಿಟ್ಟಿದ್ದಾರೆ ಇದರಲ್ಲಿ ಮೊಟ್ಟ ಮೊದಲು ವಾಚವೆಂದು ಬರೆದಿದ್ದಾರೆ ಈಗ ಭಗವಂತನೆಂದು ಯಾರಿಗಾದರೂ ಹೇಳಲು ಸಾಧ್ಯವೇ ಭಗವಂತ ನಿರಾಕಾರನಾಗಿದ್ದಾರೆ ಅವರಿಗೆ ತಮ್ಮ ಶರೀರವಿಲ್ಲ ಅದು ನಿರಾಕಾರಿ ಪ್ರಪಂಚವಾಗಿದೆ ಅಲ್ಲಿ ಆತ್ಮಗಳಿರುತ್ತಾರೆ ಸೂಕ್ಷ್ಮವತನಕ್ಕೆ ಪ್ರಪಂಚವೆಂದು ಹೇಳುವುದಿಲ್ಲ ಇದು ಸ್ಥೂಲ ಸಾಕಾರಿ ಪ್ರಪಂಚವಾಗಿದೆ ಅದು ಆತ್ಮಗಳ ಪ್ರಪಂಚವಾಗಿದೆ ಆಟವೆಲ್ಲವೂ ಇಲ್ಲಿಯೇ ನಡೆಯುತ್ತದೆ ನಿರಾಕಾರಿ ಆತ್ಮ ಎಷ್ಟು ಸೂಕ್ಷ್ಮವಾಗಿದೆ ನಂತರ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ ಈ ವಿಚಾರಗಳನ್ನು ನೀವು ಮಕ್ಕಳ ಬುದ್ಧಿಯಲ್ಲಿಯೇ ಕೂರಿಸಲಾಗುತ್ತದೆ ಇದಕ್ಕೆ ಜ್ಞಾನವೆಂದು ಹೇಳುತ್ತಾರೆ ವೇದಶಾಸ್ತ್ರಕ್ಕೆ ಭಕ್ತಿ ಎಂದು ಹೇಳುತ್ತಾರೆ ಜ್ಞಾನವೆಂದಲ್ಲ ಸಾಧು ಸನ್ಯಾಸಿಗಳ ಜೊತೆ ನಿಮ್ಮ ಹೋಲಿಕೆಯಾಗುವುದಿಲ್ಲ ಬಾಬಾರವರಿಗೆ ಸಾಧು ಸನ್ಯಾಸಿಗಳ ಸಂಘ ಬಹಳ ಇತ್ತು ಅನೇಕ ಗುರುಗಳನ್ನು ಮಾಡಿಕೊಂಡಿದ್ದರು ನೀವು ಸನ್ಯಾಸ ವೇಕೆ ಮಾಡಿದ್ದೀರಿ ಮನೆಮಠವನ್ನು ಏಕೆ ಬಿಟ್ಟಿರಿ ಎಂದು ಕೇಳುತ್ತಿದ್ದರು ಆಗ ವಿಕಾರದಿಂದ ಪದ ಭ್ರಷ್ಟವಾಗುತ್ತದೆ ಅದಕ್ಕೆ ಬಿಟ್ಟೆನೆಂದು ಹೇಳಿದರು ಕಾಡಿನಲ್ಲಿ ಹೋಗಿ ಇರುತ್ತೀರಿ ಮನೆ ಮಠದ ನೆನಪು ಬರುತ್ತಿರಬಹುದಲ್ಲವೇ ಹೌದು ಎಂದು ಹೇಳಿದರು ಬಾಬಾ ಅವರು ನೋಡಿದ್ದಾರೆ ಒಬ್ಬ ಸನ್ಯಾಸಿ ಮನೆಗೂ ಬಂದಿದ್ದರು ಇದು ಶಾಸ್ತ್ರದಲ್ಲಿದೆ ಯಾವಾಗ ವಯಸ್ಸಾಗುತ್ತದೆ ಆಗ ಮನುಷ್ಯರು ವಾನಪ್ರಸ್ಥಕ್ಕೆ ಹೋಗುತ್ತಾರೆ ಚಿಕ್ಕ ವಯಸ್ಸಿನಲ್ಲಿ ವಾನಪ್ರಸ್ಥವನ್ನು ತೆಗೆದುಕೊಳ್ಳುವುದಿಲ್ಲ ಕುಂಭಮೇಳದಲ್ಲಿ ಅನೇಕ ಚಿಕ್ಕ ಚಿಕ್ಕವರು ವಸ್ತ್ರಗಳಿಲ್ಲದೆ ಬರುತ್ತಾರೆ ಔಷಧಿಯನ್ನು ತಿನ್ನಿಸುತ್ತಾರೆ ಇದರಿಂದ ಕರ್ಮೇಂದ್ರಿಯಗಳು ತಣ್ಣಗಾಗುತ್ತವೆ ನಿಮ್ಮದು ಯೋಗ ಬಲದಿಂದ ಕರ್ಮೇಂದ್ರಿಯಗಳನ್ನು ವಶ ಮಾಡಿಕೊಳ್ಳುವುದಾಗಿದೆ ಯೋಗ ಬಲದಿಂದ ವಶವಾಗುತ್ತಾ ಆಗುತ್ತಾ ಕೊನೆಗೆ ತಣ್ಣಗಾಗಿ ಬಿಡುತ್ತವೆ ಕೆಲವರು ಹೇಳುತ್ತಾರೆ ಬಾಬಾ ಮಾಯೆ ಬಹಳ ತೊಂದರೆ ಕೊಡುತ್ತದೆ ಹೊರಗಡೆ ಈ ಮಾತು ಇರುವುದಿಲ್ಲ ಯಾವಾಗ ನೀವು ಪಕ್ಕಾ ಯೋಗಿ ಆಗುತ್ತೀರಿ ಆಗ ಕರ್ಮೇಂದ್ರಿಯಗಳು ವಶವಾಗುತ್ತವೆ ಕರ್ಮೇಂದ್ರಿಯಗಳು ಶಾಂತವಾಗುತ್ತವೆ ಇದರಲ್ಲಿ ಬಹಳ ಪರಿಶ್ರಮವಿದೆ ಸತ್ಯಯುಗದಲ್ಲಿ ಇಂತಹ ಚೀಚಿ ಕೆಲಸಗಳಾಗುವುದಿಲ್ಲ ಅಂತಹ ಸ್ವರ್ಗಧಾಮಕ್ಕೆ ಕರೆದುಕೊಂಡು ಹೋಗಲು ತಂದೆ ಬಂದಿದ್ದಾರೆ ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡುತ್ತಾರೆ ಮಾಯೆ ನಿಮ್ಮನ್ನು ಅಯೋಗ್ಯರನ್ನಾಗಿ ಮಾಡಿದೆ ಅರ್ಥಾತ್ ಜೀವನ್ ಮುಕ್ತಿಧಾಮಕ್ಕೆ ಹೋಗಲು ಯೋಗ್ಯರಾಗಿಲ್ಲ ಆದ್ದರಿಂದ ತಂದೆಯು ಯೋಗ್ಯರನ್ನಾಗಿ ಮಾಡುತ್ತಾರೆ ಅದಕ್ಕಾಗಿ ಮೊದಲು ಪವಿತ್ರತೆ ಬೇಕು ಬಾಬಾ ನಾವು ಪತಿತರಾಗಿದ್ದೇವೆ ನಮ್ಮನ್ನು ಪಾವನ ಮಾಡಿ ಎಂದು ಆಡುತ್ತಾರೆ ಪಾವನರೆಂದರೆ ಪವಿತ್ರರು ಅಮೃತವನ್ನು ಬಿಟ್ಟು ವಿಷವನ್ನು ಕುಡಿದರು ಎನ್ನುವ ಗಾಯನವಿದೆ ಅದರ ಹೆಸರು ವಿಷ ಎಂದೇ ಇದೆ ಇದು ಆದಿ ಮಧ್ಯ ಅಂತ್ಯ ದುಃಖವನ್ನು ಕೊಡುತ್ತದೆ ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ತಂದೆಯು ಕಲ್ಪ ಕಲ್ಪ ಎಷ್ಟೊಂದು ಬಾರಿ ಬಂದಿದ್ದಾರೆ ಬಂದು ನೀವು ಮಕ್ಕಳೊಂದಿಗೆ ಮಿಲನ ಮಾಡಿದ್ದಾರೆ ನಿಮ್ಮನ್ನು ಕನಿಷ್ಠರಿಂದ ಉತ್ತಮ ಪುರುಷರನ್ನಾಗಿ ಮಾಡುತ್ತಾರೆ ಆತ್ಮವು ಪವಿತ್ರವಾದಾಗ ಆಯುಷ್ಯ ದೀರ್ಘವಾಗುತ್ತದೆ ಆರೋಗ್ಯ ಐಶ್ವರ್ಯ ಸಂತೋಷ ಎಲ್ಲವೂ ಸಿಗುತ್ತದೆ ಇದನ್ನು ನೀವು ಬೋರ್ಡಿನ ಮೇಲೆ ಬರೆಯಿರಿ ಆರೋಗ್ಯ ಐಶ್ವರ್ಯ ಸಂತೋಷವನ್ನು ಪಡೆಯಬಹುದಾಗಿದೆ ತಂದೆಯಿಂದ ಇಪ್ಪತ್ತೊಂದು ಜನ್ಮಗಳಿಗಾಗಿ ಈ ಆಸ್ತಿಯು ಸಿಗುತ್ತದೆ ಕೆಲವು ಮಕ್ಕಳು ಬೋರ್ಡ್ ಹಾಕಲು ಹೆದರುತ್ತಾರೆ ಬೋರ್ಡ್ ಎಲ್ಲರ ಮನೆಯ ಮುಂದೆ ಇರುತ್ತದೆ ನೀವಂತೂ ಸರ್ಜನ್ನ ಮಕ್ಕಳಾಗಿದ್ದೀರಿ ನಿಮಗೆ ಆರೋಗ್ಯ ಐಶ್ವರ್ಯ ಸಂತೋಷ ಎಲ್ಲವೂ ಸಿಗುತ್ತದೆ ಅಂದ ಮೇಲೆ ನೀವು ಅನ್ಯರಿಗೂ ಕೊಡಿ ನೀವು ಕೊಡಲು ಸಾಧ್ಯವಿದೆ ಅಂದ ಮೇಲೆ ಬೋರ್ಡ್ ಏಕೆ ಹಾಕುವುದಿಲ್ಲ ಇದರಿಂದ ಮನುಷ್ಯರು ಬಂದು ತಿಳಿದುಕೊಳ್ಳಲಿ ಭಾರತದಲ್ಲಿ ಐದು ಸಾವಿರ ವರ್ಷಗಳ ಮೊದಲು ಆರೋಗ್ಯ ಐಶ್ವರ್ಯ ಪವಿತ್ರತೆ ಇತ್ತು ಒಂದು ಸೆಕೆಂಡಿನಲ್ಲಿ ಬೇಹದ್ದಿನ ತಂದೆಯಿಂದ ಆಸ್ತಿಯೂ ಸಿಗುತ್ತದೆ ನಿಮ್ಮ ಬಳಿ ಅನೇಕರು ಬರುತ್ತಾರೆ ನೀವು ಕುಳಿತು ತಿಳಿಸಿಕೊಡಿ ಇದೇ ಭಾರತವು ಚಿನ್ನದ ಪಕ್ಷಿಯಾಗಿತ್ತು ನಾರಾಯಣರ ರಾಜ್ಯವಿತ್ತು ಮತ್ತೆ ಅವರು ಎಲ್ಲಿಗೆ ಹೋದರು ಎಂಬತ್ನಾಲ್ಕು ಜನ್ಮಗಳನ್ನು ಮೊದಲು ಇವರೇ ತೆಗೆದುಕೊಳ್ಳುತ್ತಾರೆ ಇವರು ನಂಬರ್ ಒನ್ ಆಗಿದ್ದಾರಲ್ಲವೇ ಪುನಃ ಇವರೇ ಕೊನೆಯಲ್ಲಿ ಬರುತ್ತಾರೆ ತಂದೆಯು ತಿಳಿಸುತ್ತಾರೆ ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಮುಕ್ತಾಯವಾಯಿತು ಪುನಃ ಪ್ರಾರಂಭವಾಗುತ್ತದೆ ಬೇಹದ್ದಿನ ತಂದೆಯೇ ಈ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ ಕೇವಲ ತಿಳಿಸುತ್ತಾರೆ ಮಕ್ಕಳೇ ನೀವು ನನ್ನನ್ನು ನೆನಪು ಮಾಡಿ ಆಗ ಪಾವನರಾಗುತ್ತೀರಿ ಎಂಬತ್ನಾಲ್ಕು ಜನ್ಮಗಳನ್ನು ಅರಿತುಕೊಂಡು ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕಾಗಿದೆ ಆದರೆ ಎಂತು ಬೇಕಲ್ಲವೇ ನಿಮಗೆ ಸ್ವದರ್ಶನ ಚಕ್ರಧಾರಿಗಳೆಂದು ಹೇಳುತ್ತಾರೆ ಹೊಸೊಬ್ಬರಂತೂ ತಿಳಿದುಕೊಳ್ಳಲು ಆಗುವುದಿಲ್ಲ ನಿಮಗೆ ಗೊತ್ತಿದೆ ಆತ್ಮಕ್ಕೆ ಸ್ವ ಎಂದು ಹೇಳುತ್ತಾರೆ ನಾವು ಆತ್ಮರು ಪವಿತ್ರವಾಗಿದ್ದೆವು ಪ್ರಾರಂಭದಿಂದ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ಸುತ್ತಿದೆವು ಇದನ್ನೂ ಸಹ ತಂದೆಯು ತಿಳಿಸುತ್ತಾರೆ ನೀವೇ ಮೊಟ್ಟ ಮೊದಲು ಶಿವನ ಭಕ್ತಿಯನ್ನು ಪ್ರಾರಂಭ ಮಾಡಿದ್ದೀರಿ ನೀವಂತೂ ಅವ್ಯಭಿಚಾರಿ ಭಕ್ತರಾಗಿದ್ದೀರಿ ತಂದೆಯ ವಿನಃ ಈ ಮಾತನ್ನು ಯಾರೂ ತಿಳಿಸಲು ಸಾಧ್ಯವಿಲ್ಲ ತಂದೆಯು ತಿಳಿಸುತ್ತಾರೆ ಮಧುರಾತಿ ಮಧುರ ಮಕ್ಕಳೇ ನೀವು ಮೊಟ್ಟ ಮೊದಲು ಇಂತಹ ಜನ್ಮವನ್ನು ತೆಗೆದುಕೊಂಡಿರಿ ಹೇಗೆ ಯಾರಾದರೂ ಸಾಹುಕಾರರಾಗಿದ್ದರೆ ಇಂದಿನ ಜನ್ಮದಲ್ಲಿ ಇವರು ಒಳ್ಳೆಯ ಕರ್ಮ ಮಾಡಿದರು ಎಂದು ಹೇಳುತ್ತಾರೆ ರೋಗಿಯಾಗಿದ್ದರೆ ಇವರದ್ದು ಇಂದಿನ ಜನ್ಮದ ಲೆಕ್ಕಾಚಾರವಾಗಿದೆ ಎಂದು ಹೇಳುತ್ತಾರೆ ಹಾಗಾದರೆ ಈ ಲಕ್ಷ್ಮೀನಾರಾಯಣರು ಎಂತಹ ಕರ್ಮ ಮಾಡಿದರು ಇದನ್ನು ತಂದೆಯೇ ತಿಳಿಸುತ್ತಾರೆ ಇವರ ಎಂಬತ್ನಾಲ್ಕು ಜನ್ಮಗಳು ಈಗ ಮುಕ್ತಾಯವಾಯಿತು ಈಗ ಮತ್ತೆ ಮೊದಲಿನವರಾಗಿ ಬರಬೇಕಾಗಿದೆ ಭಗವಂತನು ಸಂಗಮ ಯುಗದಲ್ಲಿಯೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ ಈಗ ನೀವು ಸಹ ತಿಳಿದುಕೊಳ್ಳುತ್ತೀರಿ ತಂದೆಯು ಬಂದು ರಾಜಯೋಗ ಕಲಿಸುತ್ತಿದ್ದಾರೆ ಆದರೂ ಸಹ ಮರೆತು ಬಿಡುತ್ತೀರಿ ಕರ್ಮ ಮತ್ತು ವಿಕರ್ಮದ ಗುಹ್ಯ ಗತಿಯನ್ನು ಸಹ ತಂದೆಯು ನಿಮಗೆ ತಿಳಿಸಿಟ್ಟಿದ್ದಾರೆ ರಾವಣನ ರಾಜ್ಯದಲ್ಲಿ ನಿಮ್ಮ ಕರ್ಮಗಳು ವಿಕರ್ಮಗಳಾಗುತ್ತವೆ ಸತ್ಯಯುಗದಲ್ಲಿ ಕರ್ಮವು ಅಕರ್ಮವಾಗುತ್ತದೆ ಅಲ್ಲಿ ರಾವಣ ರಾಜ್ಯವಿರುವುದೇ ಇಲ್ಲ ವಿಕಾರವಿರುವುದೇ ಇಲ್ಲ ಅಲ್ಲಿ ಯೋಗ ಬಲವಿರುತ್ತದೆ ನಾವು ಯೋಗ ಬಲದಿಂದ ವಿಶ್ವದ ಮಾಲೀಕರಾಗುತ್ತೇವೆಂದ ಮೇಲೆ ನಮಗೆ ಅವಶ್ಯವಾಗಿ ಪವಿತ್ರ ಪ್ರಪಂಚವೂ ಬೇಕೋ ಹಳೆಯ ಪ್ರಪಂಚಕ್ಕೆ ಪತಿತ ಪ್ರಪಂಚ ಮತ್ತು ಹೊಸ ಪ್ರಪಂಚಕ್ಕೆ ಪಾವನ ಪ್ರಪಂಚವೆಂದ ಎಂದು ಹೇಳುತ್ತಾರೆ ಅದು ನಿರ್ವಿಕಾರಿ ಪ್ರಪಂಚವಾಗಿದೆ ಇದು ವಿಕಾರಿ ಪ್ರಪಂಚವಾಗಿದೆ ತಂದೆಯು ಬಂದು ವೇಶ್ಯಾಲಯವನ್ನು ಶಿವಾಲಯವನ್ನಾಗಿ ಮಾಡುತ್ತಾರೆ ಸತ್ಯಯುಗವು ಶಿವಾಲಯವಾಗಿದೆ ತಂದೆಯು ಬಂದು ನಿಮ್ಮನ್ನು ಸತ್ಯಯುಗಕ್ಕೆ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ ಲಕ್ಷ್ಮೀ ನಾರಾಯಣರ ಮಂದಿರಕ್ಕೆ ಹೋಗಿ ನೀವು ಕೇಳಬಹುದು ಇವರು ಇಂತಹ ಪದವಿಯನ್ನು ಹೇಗೆ ಪಡೆದರು ವಿಶ್ವದ ಮಾಲೀಕರು ಹೇಗಾದರು ಎಂದು ತಮಗೆ ಗೊತ್ತಿದೆಯೇ ತಂದೆಯು ತಿಳಿಸುತ್ತಾರೆ ನಿಮಗೆ ಗೊತ್ತಿದೆ ನಾನು ತಿಳಿಸಿಕೊಂಡಿದ್ದೇನೆ ನೀವು ತಂದೆಯ ಮಕ್ಕಳು ಹೇಳಬಲ್ಲಿರಿ ಇವರು ಇಂತಹ ಪದವಿಯನ್ನು ಹೇಗೆ ಪಡೆದರೆಂಬುದನ್ನು ನಾವು ತಮಗೆ ತಿಳಿಸುತ್ತೇವೆ ಇವರೇ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡರು ಇದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ ತಂದೆಯು ಬಂದು ರಾಜಯೋಗವನ್ನು ಕಲಿಸುತ್ತಾರೆ ಮತ್ತು ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ ಅದಕ್ಕೆ ಮೊದಲು ನಂಬರ್ ಒನ್ ಪತಿತರಾಗಿದ್ದರು ನಂತರ ನಂಬರ್ ಒನ್ ಪಾವನರಾದರು ಇಡೀ ರಾಜಧಾನಿ ಇದೆಯಲ್ಲವೇ ನಿಮ್ಮ ಚಿತ್ರಗಳಲ್ಲಿ ಇವರಿಗೆ ರಾಜಯೋಗ ಯಾರು ಕಲಿಸಿದರೆಂದು ಸ್ಪಷ್ಟವಾಗಿದೆ ಶ್ರೇಷ್ಠಾತಿ ಶ್ರೇಷ್ಠ ಪರಮಾತ್ಮ ದೇವತೆಗಳು ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ ಭಗವಂತನೇ ಕಲಿಸುತ್ತಾರೆ ಅವರಿಗೆ ಜ್ಞಾನಸಾಗರನೆಂದು ಹೇಳುತ್ತಾರೆ ತಂದೆ ಶಿಕ್ಷಕ ಸದ್ಗುರು ಎಂದು ಹೇಳುತ್ತಾರೆ ಯಾರು ಪ್ರಾರಂಭದಿಂದ ಶಿವನ ಭಕ್ತಿ ಮಾಡಿದ್ದರೋ ಅವರೇ ಈ ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳುತ್ತಾರೆ ಮಂದಿರ ಕಟ್ಟಿಸುವವರನ್ನು ನೀವು ಪ್ರಶ್ನೆ ಮಾಡಿ ತಾವು ಈ ಮಂದಿರವನ್ನು ಕಟ್ಟಿಸಿದ್ದೀರಿ ಇವರು ಈ ಪದವಿಯನ್ನು ಹೇಗೆ ಪಡೆದರು ಇವರ ರಾಜ್ಯವು ಯಾವಾಗ ಇತ್ತು ಮತ್ತೆ ಇವರು ಎಲ್ಲಿ ಹೋದರು ಈಗ ಎಲ್ಲಿದ್ದಾರೆ ನೀವು ಎಂಬತ್ನಾಲ್ಕು ಜನ್ಮಗಳ ಕತೆಯನ್ನು ತಿಳಿಸಿದರೆ ಬಹಳ ಖುಷಿಯಾಗುತ್ತದೆ ಚಿತ್ರವು ಜೇಬಿನಲ್ಲಿ ಸದಾ ಇರಲಿ ನೀವು ಯಾರಿಗೆ ಬೇಕಾದರೂ ತಿಳಿಸಬಹುದು ಮತ್ತು ಯಾರು ಪ್ರಾರಂಭದಿಂದ ಶಿವನ ಭಕ್ತಿ ಮಾಡಿರುವರೋ ಅವರೇ ಕೇಳುತ್ತಾರೆ ಖುಷಿ ಪಡುತ್ತಾರೆ ಆಗ ನೀವು ತಿಳಿಯುತ್ತೀರಿ ಇವರು ನಮ್ಮ ಕುಲದವರಾಗಿದ್ದಾರೆ ದಿನ ಪ್ರತಿದಿನ ತಂದೆಯು ಬಹಳ ಸಹಜ ಯುಕ್ತಿಯನ್ನು ತಿಳಿಸುತ್ತಾರೆ ಪರಮಪಿತ ಪರಮಾತ್ಮನೇ ಸರ್ವರ ಸದ್ಗತಿ ದಾತ ಆಗಿದ್ದಾರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ ಸತ್ಯಯುಗಿ ರಾಜ್ಯ ಭಾಗ್ಯವೂ ಸಿಗುತ್ತದೆ ಇಪ್ಪತ್ತೊಂದು ಜನ್ಮಗಳ ಆಸ್ತಿ ಈ ವಿದ್ಯೆಯಿಂದಲೇ ಸಿಗುತ್ತದೆ ಇಂತಹ ಟಾಪಿಕ್ ಬಹಳ ಇವೆ ವೇಶಾಲಯ ಮತ್ತು ಶಿವಾಲಯವೆಂದು ಯಾವುದಕ್ಕೆ ಹೇಳುತ್ತಾರೆ ಈ ಟಾಪಿಕ್ನ ಬಗ್ಗೆ ಪರಂಪಿತ ಪರಮಾತ್ಮನ ಜೀವನ ಕಥೆಯನ್ನು ತಿಳಿಸುತ್ತೇವೆ ಲಕ್ಷ್ಮೀ ನಾರಾಯಣರ ಎಂಬತ್ನಾಲ್ಕು ಜನ್ಮಗಳ ಕತೆ ಇದು ಒಂದು ಟಾಪಿಕ್ ಆಗಿದೆ ವಿಶ್ವದಲ್ಲಿ ಶಾಂತಿ ಹೇಗಿತ್ತು ನಂತರ ಅಶಾಂತಿ ಹೇಗಾಯಿತು ಈಗ ಪುನಃ ಶಾಂತಿಯು ಹೇಗೆ ಸ್ಥಾಪನೆಯಾಗುತ್ತದೆ ಇದು ಒಂದು ಟಾಪಿಕ್ ಆಗಿದೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತ್ ಪಿತಾ ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಧಾರಣೆಗಾಗಿ ಮುಖ್ಯ ಸಾರ ಈಗ ಉತ್ತಮ ಪುರುಷರಾಗಲು ನೆನಪಿನ ಬಲದಿಂದ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕಾಗಿದೆ ಕರ್ಮೇಂದ್ರಿಯಗಳಿಂದ ಯಾವ ವಿಕರ್ಮ ಮಾಡಬಾರದು ಜ್ಞಾನವಂತರಾಗಿ ಆತ್ಮಗಳನ್ನು ಜಾಗೃತ ಮಾಡುವ ಸೇವೆ ಮಾಡಬೇಕು ಆತ್ಮರೂಪಿ ಜ್ಯೋತಿಯಲ್ಲಿ ಜ್ಞಾನ ಯೋಗದ ಎಣ್ಣೆಯನ್ನು ಹಾಕಬೇಕು ಶ್ರೀಮತದನುಸಾರ ಬುದ್ಧಿಯನ್ನು ಸ್ವಚ್ಛ ಮಾಡಿಕೊಳ್ಳಬೇಕು ವರದಾನ ಬಿಂದು ಸ್ವರೂಪದಲ್ಲಿ ಸ್ಥಿತರಾಗಿ ಮನಸ್ಸು ಬುದ್ಧಿಯನ್ನು ನಕಾರಾತ್ಮಕ ಪ್ರಭಾವದಿಂದ ಸುರಕ್ಷಿತವಾಗಿಡುವಂತಹ ವಿಶೇಷ ಆತ್ಮಭವ ಹೇಗೆ ಯಾವುದೇ ಋತುವಿನಲ್ಲಿ ಆ ಋತುವಿನಿಂದ ಸುರಕ್ಷಿತವಾಗಿರಲು ಅಷ್ಟೇ ಪ್ರಮಾಣದ ಗಮನ ಕೊಡಲಾಗುವುದು ಮಳೆ ಬರುವಾಗ ಛತ್ರಿ ರೈನ್ಕೋಟ್ ಇತ್ಯಾದಿಗಳ ಕಡೆ ಗಮನ ಇಡುವಿರಿ ಚಳಿಗಾಲದಲ್ಲಿ ಬೆಚ್ಚನೆಯ ಬಟ್ಟೆಗಳನ್ನು ಇಡುವಿರಿ ಹಾಗೆ ವರ್ತಮಾನ ಸಮಯ ಮನಸ್ಸು ಬುದ್ಧಿಯಲ್ಲಿ ನಕಾರಾತ್ಮಕ ಭಾವ ಮತ್ತು ಭಾವನೆ ಉತ್ಪನ್ನ ಮಾಡುವಂತಹ ವಿಶೇಷ ಕಾರ್ಯ ಮಾಯೆ ಮಾಡುತ್ತಿದೆ ಆದ್ದರಿಂದ ವಿಶೇಷವಾಗಿ ಸುರಕ್ಷಿತವಾಗಿರುವ ಸಾಧನವನ್ನು ತಂದುಕೊಳ್ಳಿ ಇದರ ಸಹಜ ಸಾಧನವಾಗಿದೆ ಒಂದು ಬಿಂದು ಸ್ವರೂಪದಲ್ಲಿ ಸ್ಥಿತರಾಗುವುದು ಆಶ್ಚರ್ಯ ಮತ್ತು ಪ್ರಶ್ನಾರ್ಥಕ ಚಿಹ್ನೆಗೆ ಬದಲಾಗಿ ಬಿಂದು ಹಾಕುವುದು ಅರ್ಥ ವಿಶೇಷ ಆತ್ಮ ಆಗುವುದು ಸ್ಲೋಗನ್ ಆಜ್ಞಾಕಾರಿ ಅವರೇ ಆಗಿದ್ದಾರೆ ಯಾರು ಸಂಕಲ್ಪ ಮಾತು ಮತ್ತು ಕರ್ಮದಲ್ಲಿ ಜಿ ಉಜೂರ್ ಮಾಡುತ್ತಾರೆ ಒಳ್ಳೆಯದು ಓಂ ಶಾಂತಿ